ಫೈನಲ್ ಕೀ ಆನ್ಸರ್ಸಲ್ಲಿ ಎಷ್ಟು ಮಾರ್ಕ್ಸ್ ಬಂದಿದೆ, ಎಲಿಜಿಬಲ್ ಆಗಿರ್ತಕ್ಕಂಥ ಅಂಕಗಳು, ಅದೇ ಮಾರ್ಕ್ಸು ನಿಮಗೆ ರಿಸಲ್ಟ್ ಬಂದ ತಕ್ಷಣ ನಿಮಗೆ ಅಲ್ಲಿ ರಿಸಲ್ಟ್ ವಿಂಡೋದಲ್ಲಿ ಡಿಸ್ಕ್ಲೋಸ್ ಆಗುವಂಥದ್ದು. ಸೊ ಇವ್ರದ್ದು ಭಾಳ ಪ್ರಮುಖವಾಗಿ ಎರಡು ಪ್ರಶ್ನೆ ಇದೆ ಸರ್. ಈ ಟಿ ಇ ಟಿ ಫಲಿತಾಂಶ ಯಾವಾಗ ಬರುತ್ತೆ ಮತ್ತು ಈ ಟಿ ಇ ಟಿ ಪ್ರಮಾಣ ಪತ್ರ ಯಾವಾಗ ಸಿಗುತ್ತೆ ನಮಗೆ, ಅದು ಹೇಗೆ ನಾವು ಡೌನ್ಲೋಡ್ ಮಾಡ್ಕೊಳ್ಬೋದು, ಇದಕ್ಕೆ ಸಂಬಂಧಪಟ್ಟಾಗೆ ಕೇಳಿದ್ದಾರೆ. ಸೊ ಬ್ರೀಫಾಗಿ ನಿಮಗೆ ಸಾಧ್ಯವಾದಷ್ಟು ಒಂದು ಮಾಹಿತಿಯನ್ನು ಕೊಡಲಿಕ್ಕೇ ನಾನು ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ನಿಮ್ಮ ಮೊದಲನೇ ಕ್ವಶನ್ ಬಂದು ನೋಡಿ, ಈ ಟಿ ಇ ಟಿ ರಿಸಲ್ಟ್ ಯಾವಾಗ ಅಂತ ನೀವು ಕೇಳಿದ್ರ. ಇದಕ್ಕೆ ಸಂಬಂಧಪಟ್ಟಾಗ ಈಗಾಗಲೇ ನಾನು ಪ್ರೀವಿಯಸ್ ವೀಡಿಯೋಸ್ ನೋಡಿಬಿಟ್ರೆ ನಾನು ಅಂಕಿಅಂಶಗಳ ಸಮೇತವಾಗಿ ಮಾಡಿದೆ. ಬಟ್ don't worry, ಮತ್ತೊಂದು ಸಲ ಹೇಳೋಣ, ಏನು ತೊಂದರೆ ಇಲ್ಲ. ನೋಡಿ, ಈಗ ಅಂತಿಮ ಕೀ ಉತ್ತರಗಳು ಬಂದಾದ ನಂತರದಲ್ಲಿ ಸೊ ಅಲ್ಲಿಂದ ನಿಮಗೆ ಸೆವೆನ್ ಟು ಏಯ್ಟ್ ಡೇಸ್ ಅಥವಾ ಮ್ಯಾಕ್ಸಿಮಮ್ ಟೆನ್ ಡೇಸ್ ಒಳಗಡೆ ರಿಸಲ್ಟ್ ಡಿಸ್ಕ್ಲೋಸ್ ಆಗುತ್ತೆ. ಯಾವುದು ಈ ಟಿ ಇ ಟಿಯ ಎರಡು ಸಾವಿರದ ಇಪ್ಪತ್ತ್ಮೂರ ಒಂದು ಎಕ್ಸಾಮ್ ಏನು ಕಂಡಕ್ಟ್ ಆಗಿತ್ತು ರಾಜ್ಯಾದ್ಯಂತ, ಅದರ ಒಂದು ಫಲಿತಾಂಶ ಅಂತಿಮ ಕೀ ಉತ್ತರಗಳು ಈಗಾಗಲೇ ಬಂದಾಗಿದೆ, ಒಂದು ಫ್ಯೂ ಮೋರ್ ಡೇಸ್ ಆಗಿಬಿಟ್ಟಿದೆ. ಸೊ ವಿತಿನ್ ಮ್ಯಾಕ್ಸಿಮಮ್ ಒಂದು ವಿತಿನ್ ವೀಕ್ ಒಳಗಡೆ ಅಥವಾ ಒಂದು ಫೈವ್ ಡೇಸ್ ಒಳಗಡೆ ರಿಸಲ್ಟು ಸೊ ಬಂದೇ ಬರುತ್ತೆ, ಬರಬೇಕು. ಯಾಕಂದರೆ ಹತ್ತು ದಿನ ಟೆನ್ ಟು ಟ್ವೆಲ್ ಡೇಸು ಅಥವಾ ಕೆಲವೊಂದು ಟೈಮಲ್ಲಿ ಪ್ರೀವಿಯಸ್ ಇಯರ್ಸಲ್ಲಿ so within six to seven days ಒಳಗಡೆ ರಿಸಲ್ಟ್ ಅಪ್ಡೇಟ್ ಆಗಿದೆ. ಹಾಗಾಗಿ ಮ್ಯಾಕ್ಸಿಮಮ್ ಅಂದರೆ ಟೆನ್ ಡೇಸ್ ಒಳಗಡೆ ಬರಬೇಕು. ಈಗಾಗಲೇ ಅಂತಿಮ ಕೀ ಉತ್ತರ ಬಂದು ಒಂದು ಮೂರ್ನಾಲ್ಕು ದಿನ ಕ್ರಾಸ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಮ್ಯಾಕ್ಸಿಮಮ್ ಒಂದು ವೀಕ್ ವೆಯ್ಟ್ ಮಾಡಿದ್ರೆ definitely you are going to get your results. So ಇದಾದಮೇಲೆ ಮತ್ತೊಂದು ಕ್ವಶನ್ನು, ಈ ಟಿ ಇ ಟಿಯ ಪ್ರಮಾಣ ಪತ್ರವನ್ನು ಹೆಂಗೆ ಸರ್ ಪಡ್ಕೊಳ್ಳೋದು ಅಂತ, ಅಥವಾ ಆ್ಯಂಡ್ ಇದ್ರ ಮಧ್ಯದಲ್ಲಿ ಇನ್ನೊಂದಷ್ಟು ಪ್ರಶ್ನೆಗಳು ನಾನು ಕಮೆಂಟಲ್ಲಿ ನೋಡ್ತಾ ಇದ್ದೆ. ಸರ್, ಈಗ ಹೊಸ ಟಿ ಇ ಟಿ ಪ್ರಮಾಣ ಪತ್ರವನ್ನು ನಾವು ಜನ್ರೇಟ್ ಮಾಡಿಕೊಂಡ್ರೆ ಹಳೇದು ಏನಾದರೂ ರದ್ದಾಗುತ್ತಾ, ಏನಾದರೂ ಅದು ಡಿಸ್ಮಿಸ್ ಆಗುತ್ತಾ ಅಥವಾ ಹೇಗೆ, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಅಂತ. ನೋಡಿ, ಏನಾಗುತ್ತೆ ಅಂದರೆ ಯೂಶಲಿ ಒಂದು ಸಲ ಟಿ ಇ ಟಿ ಎಕ್ಸಾಮನ್ನು ಬರೀತಾರೆ ಕೆಲವರೆಲ್ಲ. ಸೊ ಅದು ಒಂದು ಸಲ ಟಿ ಇ ಟಿ ಎಕ್ಸಾಮ್ ಬರೆದಾಗ ಏನಾಗುತ್ತೆ, ಎಲಿಜಿಬಲ್ ಮಾರ್ಕ್ಸ್ ಮಾಡ್ತಾ ಬಂದಿರುತ್ತೆ. ಅವರು every time T E T exam ಬರೆಯೋಕೆ ಬರೀತಕ್ಕಂಥ ಉದ್ದೇಶ ಏನು, ಸೊ ಸ್ಕೋರ್ ಅಪ್ ಆಗಲಿ, ನೆಕ್ಸ್ಟು ಸಿ ಇ ಟಿಗೆ ನಮಗೆ ತುಂಬ ಯೂಸ್ ಆಗಲಿ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಅವರು ಆ ಟಿ ಇ ಟಿ ಎಕ್ಸಾಮ್ಸನ್ನು ಎವ್ರಿ ಇಯರ್ ಅವ್ರು ಬರೀತಾನೆ ಇರ್ತಾರೆ. ಈವನ್ ಟಿ ಇ ಟಿಯಲ್ಲಿ ಅರ್ಹತೆಯನ್ನು ಪಡೆದವರು ಕೂಡ ಟಿ ಇ ಟಿ ಎಕ್ಸಾಮ್ ಬರೀತಾನೆ ಇರ್ತಾರೆ. ಸೊ ಅಂಥ ಟೈಮಲ್ಲಿ ನೀವು ಯಾವ ಒಂದು ಟಿ ಇ ಟಿ ಪರೀಕ್ಷೆಯ ಸ್ಕೋರ್ ಜಾಸ್ತಿ ಇರುತ್ತೆ ಅದೇ ಒಂದು ಪ್ರಮಾಣ ಪತ್ರವನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ನೀವು ಇಷ್ಟಪಡೋದು. ಹೈಯೆಸ್ಟ್ ಸ್ಕೋರ್ ಇರತಕ್ಕಂಥ T E T certificate marks ಏನಾಗುತ್ತೆ ನಿಮಗೆ ನೆಕ್ಸ್ಟು ಸಿ ಇ ಟಿ ಎಕ್ಸಾಮ್ಗೆ ಅದು ತುಂಬ ಯೂಸ್ಫುಲ್ ಆಗುತ್ತೆ. ಸೊ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ಕಡಿಮೆ ಅಂಕ ಇರುತ್ತೆ, ಎಲಿಜಿಬಲ್ ಆಗಿರ್ತೀರ, ಪ್ರೀವಿಯಸ್ ಇಯರ್ಸಲ್ಲಿ ಕಡಿಮೆ ಅಂಕ ಇರುತ್ತೆ, ಅದಕ್ಕೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂತ ಕೇಳಿದ್ರೆ ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ಎಷ್ಟು ಟಿ ಇ ಟಿ ಬರೆದು ಎಷ್ಟು ಸಲ ಆದರೂ ನೀವು ಟಿ ಇ ಟಿ ಸರ್ಟಿಫಿಕೇಟ್ ತಗೊಳ್ಳಿ, ಏನು ಅದಕ್ಕೇನು ಸಮಸ್ಯೆ ಆಗಲ್ಲ. ಬಟ್ ಆದರೆ ನೀವೇನು ಮಾಡ್ತೀರಾ, ಹೈಯೆಸ್ಟ್ ಮಾರ್ಕ್ಸ್ ಇರ್ತಕ್ಕಂಥ ಸರ್ಟಿಫಿಕೇಟ್ ಸ್ಕೋರನ್ನು ಮಾತ್ರ ನೀವು ಸಿ ಇ ಟಿಗೆ ಅದನ್ನು ಅಪ್ಲೈ ಮಾಡಬೇಕಾದ್ರೆ ಅದನ್ನು ಆ ಮಾರ್ಕ್ಸನ್ನು ಮೆನ್ಷನ್ ಮಾಡ್ತೀರಾ. ಸೊ ಈಗ ನಿಮಗೆ ಕ್ಲಿಯರ್ ಕಟ್ ಆಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಆಮೇಲೆ ಈ ಟಿ ಇ ಟಿ ಪ್ರಮಾಣ ಪತ್ರವನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂದರೆ ಟಿ ಇ ಟಿ ರಿಸಲ್ಟ್ ಬಂದ ತಕ್ಷಣ ನಿಮಗೆ ಲಿಂಕ್ ಬಿಡಲ್ಲ ಅವರು. ಟಿ ಇ ಟಿಯ ಫಲಿತಾಂಶ ಬಿಡುಗಡೆಯಾಗಿ ಅಫಿಷಿಯಲ್ ವೆಬ್ಸೈಟಲ್ಲಿ ಡಿಸ್ಕ್ಲೋಸ್ ಆದಮೇಲೆ ಅಲ್ಲಿಂದ ಒಂದು ನಾಲ್ಕರಿಂದ ಒಂದು ಐದು ದಿನ, ಮ್ಯಾಕ್ಸಿಮಮ್ ಒಂದು ವಾರದ ಒಳಗಾಗಿ ಏನು ಮಾಡ್ತಾರೆ, ಆ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಲಿಂಕ್ನ ಡಿಸ್ಕ್ಲೋಸ್ ಮಾಡ್ತಾರೆ. ನಿಮಗೆ ಗೊತ್ತಾಗ್ಬಿಡುತ್ತೆ ಇಮಿಡಿಯೇಟ್ ಅದು. ಸೊ ಕಾಲ ಕಾಲಕ್ಕೆ ನೀವು ವೆಬ್ಸೈಟ್ ಬ್ರೌಸ್ ಮಾಡ್ತಾ ಇದ್ರೆ ಆ ಲಿಂಕು ಎಲ್ಲಿ ಅದು ಸಿ ಎಸ್ ಎಸ್ ಎಲ್ಗೆ ಹೋಗ್ಬಿಟ್ರೆ ನಿಮಗೆ ಲೆಫ್ಟ್ ಕಾಲಮಲ್ಲಿ K A R T E T process ಅಂತ ಬರುತ್ತೆ. ಅದನ್ನು ಕ್ಲಿಕ್ ಮಾಡ್ತಂದ್ರೆ ನಿಮ್ಗೆ ಅಲ್ಲಿ ನಿಮಗೆ ಎಲ್ಲವೂ ಡಿಸ್ಕ್ಲೋಸ್ ಆಗುತ್ತೆ. ಅದನ್ನು ನೀವು ಮತ್ತೊಂದು ವಿಂಡೋವನ್ನು ಕ್ಲಿಕ್ ಮಾಡಿದಾಗ ಪಾಪಪ್ ಲಿಂಕ್ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದಾಗ ಏನಾಗುತ್ತೆ ನಿಮಗೆ ಅಲ್ಲಿ ಗೊತ್ತಾಗುತ್ತೆ, ಮೂರು ಆಪ್ಷನ್ಸ್ ಬರುತ್ತೆ ಅಲ್ಲಿ.
ಒಂದು T E T ರಿಸಲ್ಟ್ಗೆ ಸಂಬಂಧಪಟ್ಟಿದ್ದು, ಮತ್ತೊಂದು T E T ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಸಂಬಂಧಪಟ್ಟಿದ್ದು. ಅಥವಾ ಕೆಲವು ಟೈಮಲ್ಲಿ ಪ್ರೀವಿಯಸ್ ಇಯರ್ಸಲ್ಲಿ ಏನು ಮಾಡಿದ್ರು ಅಂದರೆ ನಿಮ್ಮ ರಿಸಲ್ಟ್ ವಿಂಡೋದ ಕೆಳಗಡೆ download your T E T certificate ಅಂತ ಬರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಬೇಕು. ಯೂಶಲಿ ನೀವು ಹಾಲ್ ಟಿಕೆಟ್ ತಗೋಬೇಕಾದ್ರೆ ಹೇಗೆ ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ನ ಕೊಟ್ಟು ತಗೊಂಡಿದ್ರು, ಸೊ ಅದೇ ಮಾದರಿಯಲ್ಲಿ ನಿಮ್ಮ T E T ಪ್ರಮಾಣ ಪತ್ರವನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಭಾಳ ಪ್ರಮುಖವಾಗಿ ನಿಮಗೆ ಪ್ರಿಂಟೆಡ್ ಸರ್ಟಿಫಿಕೇಟ್ ಅಂತ ಕೊಡಲ್ಲ, ಅದ್ರ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ಕ್ಯೂ ಆರ್ ಕೋಡ್ ಇರ್ತಕ್ಕಂಥ ಸರ್ಟಿಫಿಕೇಟ್ ಬರುತ್ತೆ ನಿಮಗೆ, ಅಂದರೆ ಗಣಕೀಕೃತ ಅಂಕಪಟ್ಟಿ ಲಭ್ಯ ಆಗುತ್ತೆ. ಅವರೇ ಹೇಳ್ಬಿಟ್ಟಿದ್ದಾರೆ ಅಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನೀವು ಫೈವ್ ಸೆಟ್ಸ್ ಆದ್ರೂ ತಗೊಳ್ಳಿ, ಟೆನ್ ಸೆಟ್ಸ್ ಆದ್ರೂ ತಗೊಳ್ಳಿ, ನೀವು ಎಷ್ಟೇ ಸೆಟ್ಸ್ ಬೇಕಾದ್ರೂ T E T ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಆಮೇಲೆ ಇನ್ನೂ ಒಂದು ಭಾಳ ಪ್ರಮುಖವಾಗಿ ಹೇಳ್ಬೇಕು ನಿಮಗೆ, ಕೆಲವರೆಲ್ಲ ನೋಡಿ ಎಲಿಜಿಬಲ್ ಆಗಿಬಿಡ್ತಾರೆ, ಆ T E T certificate download ಮಾಡ್ಕೊಳ್ಳೋದನ್ನೇ ಮರ್ತು ಬಿಡ್ತಾರೆ. ಅವರು ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿರ್ತಾರೆ ಅಲ್ಲಿ. ಸೊ ಎಲ್ಲ ಟೈಮಲ್ಲೂ ಲಿಂಕ್ ಇರಲ್ಲ ಅಂತ ಅವರೇ ಮೆನ್ಷನ್ ಮಾಡ್ತಾರೆ. ಮ್ಯಾಕ್ಸಿಮಮ್ ಒಂದು ಫೋರ್ ಟು ಫೈವ್ ಮಂತ್ಸ್ ಅಥವಾ ಒಂದು ಸಿಕ್ಸ್ ಮಂತ್ಸ್ ಲಿಂಕ್ ಇರುತ್ತೆ ವೆಬ್ಸೈಟ್ಸಲ್ಲಿ. ಅಷ್ಟರೊಳಗಡೆ ಬೇಗ ನೀವು ಡೌನ್ಲೋಡ್ ಮಾಡ್ಕೊಳ್ಬಿಡ್ಬೇಕು. ಕೆಲವರೆಲ್ಲ ಮರ್ತೇ ಬಿಡ್ತಾರೆ. ಆಮೇಲೆ ಅವರು ಯಾವಾಗಲಾದ್ರೂ ನೆನಪಾದಾಗ, ಎಲ್ಲಾದರೂ ಕೊಡಬೇಕಾದಾಗ ಆಮೇಲೆ ಯೋಚನೆ ಮಾಡ್ತಾರೆ. ಆ ಲಿಂಕ್ನೇ ಕ್ಲಿಕ್ ಮಾಡಿದಾಗ ಅದು not found ಅಂತ ಬರ್ತಾ ಇರುತ್ತೆ. ಸುಮ್ಮನೆ ಯಾಕೆ ಸಫರ್ ಆಗ್ಬಿಡಿ ಅವಾಗ. ಹಾಗಾಗಿ ದಯಮಾಡಿ ಯಾರೆಲ್ಲ ಎಲಿಜಿಬಲ್ ಆಗಿರ್ತಾರೆ ಅವ್ರು ಇಮಿಡಿಯೇಟ್ಲಿ ರಿಸಲ್ಟ್ ಬಂದು ಒಂದು ವೀಕ್ ಒಳಗಡೆ ಆ ಲಿಂಕನ್ನು ಅಲ್ಲಿ ವೆಬ್ಸೈಟಲ್ಲಿ ಹಾಕ್ತಾರೆ. ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ನ ಕೊಟ್ಬಿಟ್ಟು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಸೇಫಾಗಿ ಇಟ್ಕೊಳ್ಳಿ. ಸೊ ಈಗ ನಿಮಗೆ T E T ಫಲಿತಾಂಶ ಯಾವಾಗ ಬರ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಹಾಗೆಯೇ T E T ಪ್ರಮಾಣ ಪತ್ರ ಯಾವಾಗ ಸಿಗುತ್ತೆ, ಯಾವಾಗ ಲಿಂಕಲ್ಲಿ ಬಿಡ್ತಾರೆ, ಅದನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬೇಕು, ಇದ್ರ ಬಗ್ಗೆ ಎಲ್ಲ ಬ್ರೀಫಾಗಿ ಹೇಳಿದ್ದೀನಿ. ಧನ್ಯವಾದ ಇಷ್ಟೊತ್ತು ಈ ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ. Thank you so much.